ನಮಸ್ಕಾರ ಎಲ್ಲರಿಗೂ, ಕಾಜಲ್ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿಲ್ಲಿ ಒಂದು ಸಣ್ಣದು ಈರುಳ್ಳಿ ತೊಗೊಂಡು ಸಣ್ಣಗೆ ಹೆಚ್ಕೊಂಡಿನಿ. ಸ್ವಲ್ಪ 2-3 ಚಮಚ ಎಣ್ಣೆ ಹಾಕ್ಬೇಕು ಇದರಲ್ಲಿ. ಕಾದ್ಮೇಲೆ ಒಂದು ಸಣ್ಣ ಈರುಳ್ಳಿ ತೊಗೊಂಡು ಹೆಚ್ಕೊಂಡಿನಿ ನಾನು. ಇದನ್ನೇನೈತಪ್ಪ ಅಂದ್ರೆ ಎಣ್ಣೆಗೆ ನಾನು ಹಾಕೀನಿ ರೀ. ಇವಾಗ ಇದು ಕೆಂಪಾಗ್ಬೇಕ್ರಿ. ಕೆಂಪಾಗಿಂದ ಏನೈತೆ ಇದಕ್ಕೆ ಸ್ವಲ್ಪ ಶಾಜೀರ್ಗಿ, ಚಕ್ಕಿ, ಲವಂಗ, ಯಾಲಕ್ಕಿ ನಾವು ಮೊದಲು ಹಾಕ್ಬೇಕಿತ್ತು ರೀ, ನನ್ಗೆ ಮರ್ತೋಗ್ಬಿಡ್ತು. ಅದಕ್ಕಂತ ಈಗ ಇದು ಉಳ್ಳಾಗಡ್ಡಿ ಸ್ವಲ್ಪ ಸರಿಸಿ ಆಮೇಲೆ ಈ ಕಡೆ ಹಾಕೀನಿ ರೀ ಎಲ್ಲ ಅಷ್ಟು. ನಾವು ಇದು ಏನಪ್ಪ ಅಂತಂದರೆ ಇದು ಬಗಾರ ಖಾನ ಅಂತೀವಿ ರೀ ನಾವು. ಇದಕ್ಕೇನಪ್ಪ ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗಿಂದ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು ರೀ. ಹಾಕಿಂದ ಇದು ಏನೈತೆ ಸ್ವಲ್ಪ ಉಳ್ಳಾಗಡ್ಡೆಗೆ ಇದನ್ನು ಸ್ವಲ್ಪ ಕೆಂಪಾಗ್ಬೇಕು ರೀ. ಆಮೇಲೆ ಏನೈತೆ ಇದಕ್ಕೆ ಸ್ವಲ್ಪ ಅಳ್ಳುಪ್ಪಿಗೆ ಹಾಕಿದ್ರೆ ನಡಿತೈತೆ ರೀ, ಯಾಕಂದ್ರೆ ಅದು ನೀರಾಗ ಕರಗ್ತಲ್ಲ. ಈಗೇನು ಕೆಂಪಾಗಿಂದ ಇದಕ್ಕೇನೈತೆ ರೀ ಸ್ವಲ್ಪ ನೀರು ಹಾಕಿಬಿಡ್ಬೇಕು ರೀ. ನೀರು ಹಾಕಿಂದ ಮುಚ್ಚಿಬಿಡ್ಬೇಕು ಸ್ವಲ್ಪ. ಇಲ್ಲಿ ನಾನು ಒಂದು ಗ್ಲಾಸು 1.5 ಗ್ಲಾಸ್ ಅಕ್ಕಿ ತೊಗೊಂಡು ತೊಳ್ಕೊಂಡು ತೊಗೊಂಡಿನಿ ರೀ ಇಲ್ಲೇ. ಇವಾಗ ಇದ್ರಾಗ ಹಾಕೀನಿ. ಇದಕ್ಕೆ ಏನಪ್ಪ ಅಂತಂದ್ರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ತೊಗೊಂಡಿನಿ. ಅದ್ರಂಗೆ ನಾನು 1.5 ಕಪ್ ಅಕ್ಕಿ ತೊಗೊಂಡಿನಿ. ಅಕ್ಕಿ ತೊಗೊಂಡು ಹಾಕಿದ ಮೇಲೆ ಇದ್ರಾಗ ಒಂದು ಸ್ವಲ್ಪ ಧನಿಯಾ, ಪುದೀನ ಎಲ್ಲ ಕಟ್ ಮಾಡ್ಕೊಂಡು ಇದ್ರಾಗ ಹಾಕೀನಿ ರೀ. ಹಾಕಿಂದ ಸ್ವಲ್ಪ ಕಲಿಸ್ಕೊಂಡು ಮುಚ್ಚಳ ಮುಚ್ಚಿ ಒಂದು 2-3 ಸೀಟೆ ಆಗ್ಬೇಕ್ರಿ. ಆಗಿಂದ ಇದನ್ನೇನೈತೆ ತೆಗೆದು ನೋಡಿರಿ. ನೋಡಿರಿ ಇವಾಗ ನಮ್ಮದು ಬಗಾರ ಖಾನ ರೆಡಿ ಆಯಿತು. ಯಾಕಂದ್ರೆ ನಮ್ಗೆ ಇದು ಬಗಾರ ಖಾನ ಅಂದ್ರೆ ಭಾಳ ಇಷ್ಟ ರೀ. ಇದ್ರಾಗ ಸ್ವಲ್ಪ ಮೊಸರು ಅಂದ್ರೂ ಚಲೋ ಕಾಣ್ತೈತೆ. ಇವಾಗ ನೋಡಿರಿ, ಈ ಕೊತ್ತಂಬರಿ ಹಾಕಿದ್ವಲ್ಲ ಎಲ್ಲ ತಳಗ ಹೋಗ್ಬಿಡ್ತೀರಿ ಕುಕ್ಕರ್ನ್ಯಾಗ. ಬೋಗಣಾಗ ಮಾಡಿದ್ರೆ ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಕಲ್ತಂಗೆ ಆಗತ್ತೆ ಅದು. ಈಗ ನೋಡಿರಿ ನಾವು ನಮ್ಮ ಮಂದ್ಯಾಗ ಮೊದ್ಲು ಮದುವೆಯಾಗಿ ಹಿಂಗೆ ಮಾಡ್ತಿದ್ರು ಬಗಾರ ಖಾನ. ಇವಾಗ ಏನೈತೆ ಬಿರಿಯಾನಿ ಅದು ಇದು ಅಂತಂದು ಬಂದವ. ನಂದು ಚಾನಲ್ನಲ್ಲಿ ನಾನು ಮಾಡಿದ ಅಡುಗೆ ನಿಮ್ಗೆ ಇಷ್ಟ ಆತಂದರೆ ನೀವು ಡೈಲಿ ನೋಡಿರಿ. ನಾನು ಏನೈತಪ್ಪ ಅಂದ್ರೆ ಸಿಂಪಲ್ಲಾಗಿ ಸಾದಾ ಸೀದಾ ನಾನು ಅಡುಗೆ ಮಾಡ್ತೀನಿ ರೀ. ನೋಡಿರಿ ನೀವು ಹೆಂಗೆ ನಿಮ್ಗೆ ಇಷ್ಟ ಆಗುತ್ತಂತ ಮಾಡಿರಿ.
ಕಮೆಂಟ್
ನೋಡಿದದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ.